ನಮಸ್ಕಾರ. ಹಿತೈಷಿಗಳು,
ಒಂದು ನಿಮಿಷ.
ಸ್ನೇಹಿತರು ಆಗಿರ್ತಕ್ಕಂಥ ಪ್ರತಿಯೊಬ್ಬ ಮನುಷ್ಯನಿಗೂ ಒಂದು ಆಸೆ ಇರ್ತದೆ, ನಾನು ಓದಿದ ತಕ್ಷಣ ಕೆಲ್ಸಕ್ಕೆ ಹೋಗ್ಬೇಕು ಅಂತ. ಬಟ್ ಈ ಮನುಷ್ಯ ನಾನು ಯಾರಿಗಿಂತ ಕಮ್ಮಿ ಇಲ್ಲ ಅಂತ ಅಂದ್ಬಿಟ್ಟು ಎಲ್ಲ ಎಜುಕೇಷನ್ ಕಂಪ್ಲೀಟ್ ಮಾಡಿ ಇವತ್ತೇನು ಲವ್ ಬೈಟ್ಸ್, ಒಳ್ಳೆ ಹೆಸರಿದೆ ಲವ್ ಬೈಟ್ಸ್ ಅಂತ, ಲವ್ ಬೈಟ್ಸ್ ಒಂದು ಚಾಟ್ಸ್ ಅಂತ ಓಪನ್ ಮಾಡಿ ಸ್ವಂತ ಉದ್ಯೋಗ ಸ್ಟಾರ್ಟ್ ಮಾಡಿರ್ತಕ್ಕಂಥ ಸ್ನೇಹಿತರಾಗಿರ್ತಕ್ಕಂಥ ಲೋಕೇಶ್ ಮತ್ತು ಅವ್ರ ತಂದೆಯವರಿಗೆ ಒಬ್ಬ ಶಾಸಕರಾಗಿ ನಾನು ಅವರಿಗೆ ಶುಭಾಶಯ ತಿಳಿಸ್ತೀನಿ. ಸೊ ನನ್ನ ಕೈಯಿಂದ ಮತ್ತು ನನ್ನೆಲ್ಲ ನಾಯಕರ ಕೈಯಿಂದ ಇವತ್ತು ಓಪನ್ ಮಾಡಿಸಿದ್ದಾರೆ. ಸೊ ಆ ಭಗವಂತ ತಾಯಿ ಚಾಮುಂಡೇಶ್ವರಿ ಇವ್ರಿಗೆ ಒಳ್ಳೇದು ಮಾಡಲಿ. ತುಂಬ ಮೇಲೆ ತುಂಬ ಪ್ರವೇಶಿಯಾಗಿದೆ. ಸೊ ಪ್ರತಿಯೊಬ್ಬರು ಬಂದು ಚಾಟ್ಸ್ ತಿನ್ಬೋದು. ಆ ಮುಖಾಂತರವಾಗಿ ಇವರ ಅಂಗಡಿ ಮತ್ತು ಇಂಪ್ರೂವ್ಮೆಂಟ್ ಆಗಲಿ, ಸೊ ಅಭಿವೃದ್ಧಿ ಆಗಲಿ. ಸೊ ನನ್ನ ಕಡೆಯಿಂದ ಆಲ್ the best ಹೇಳೋಕ್ಕೆ ಇಷ್ಟಪಡ್ತೀನಿ. Thank you very much.
ಎಲ್ರಿಗೂ ನಮಸ್ಕಾರ. ಏನಿವತ್ತು ನಮ್ಮ ಲೋಕೇಶ್ ಅವರು ಒಂದು ಲವ್ ಬೈಟ್ ಚಾಟ್ ಸೆಂಟರ್ ಅಂತ ಒಂದು ಏನು ಐಸ್ ಕ್ರೀಮ್ ಪಾರ್ಲರ್ ಮತ್ತು ಹೋಮ್ ಡೆಲಿವರಿ ಮಾಡ್ತಕ್ಕಂಥ ಎಲ್ಲ ಏನು ಪಿಜ್ಜಾ, ಬರ್ಗರು, ಏನೇನು ನಮ್ಮ ಯುವಕರಿಗೆ ಈಗ ಏನೇನು ಬಯಸ್ತಾರೋ ಅದನ್ನೆಲ್ಲ ಹೋಮ್ ಡೆಲಿವರಿ ಮಾಡುವಂಥ ಒಂದು ಇದನ್ನು ಓಪನ್ ಮಾಡಿದ್ದಾರೆ. ಅವ್ರಿಗೆ ದೇವರು ನಮ್ಮ ತಾಯಿ ಭುವನೇಶ್ವರಿ ಒಳ್ಳೇದು ಮಾಡಲಿ. ಮತ್ತು ಇಷ್ಟು ಜನ ಏನು ಎಲ್ಲ ನಮ್ಮ ಸ್ನೇಹಿತರು ಮತ್ತು ಎಲ್ಲರೂ ಏನು ಬಂದಿದ್ದೀರ, ಅವ್ರಿಗೆ ನಮ್ಮ ಭುವನೇಶ್ವರಿ ತಾಯಿ ಒಳ್ಳೆ ಆರೋಗ್ಯ ಐಶ್ವರ್ಯ ಕೊಡಲಿ ಮತ್ತು ಒಳ್ಳೆ ಬಿಸ್ನೆಸ್ ಆಗಲಿ ಅಂತ ಹೇಳ್ತಾ ಏನೆಲ್ಲರೂ ಅವ್ರಿಗೆ ಒಂದು ಶುಭಾಶಯ ಕೋರಕ್ಕೆ ಬಂದಿದ್ದೀರಾ. ನಿಮ್ಮ ಎಲ್ಲರ ಆಶೀರ್ವಾದದೊಂದಿಗೆ ಅವ್ರ ಬಿಸ್ನೆಸ್ ಇನ್ನೂ ಮುಂದುವರಿಲಿ, ಮುಂದಕ್ಕೆ ಇನ್ನೂ ಎತ್ತರ ಸ್ಥಾನಕ್ಕೆ ಬೆಳೀಲಿ ಅಂತ ಹೇಳ್ತಾ ಈ ಒಂದು ನನ್ನ ನಾಲ್ಕು ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಮುಳಬಾಗಿಲು ನಗರದಲ್ಲಿ ಹೊಸದಾಗಿ love bite chaat centre open ಆಗಿದೆ. ಇದರ ವಿಶೇಷ ಏನಪ್ಪ ಅಂದರೆ, ಕಡಿಮೆ ದರದಲ್ಲಿ ಪಿಜ್ಜಾ ಆಗಿರ್ಬೋದು, ಬರ್ಗರ್ ಆಗಿರ್ಬೋದು, ಮಸಾಲೆ ಐಟಮ್ ಆಗಿರಬಹುದು, ಇನ್ನು ಹಲವಾರು ತಿನ್ನುವಂಥ ಪದಾರ್ಥಗಳು ನಮ್ಮ ಮುಳಬಾಗಿಲಿನಲ್ಲಿ ನೂತನವಾಗಿ ನಮ್ಮ ಜನಮೆಚ್ಚಿದ ನಾಯಕರು ಸಮೃದ್ಧಿ ಸಾಹೇಬರು ಬಂದು ಉದ್ಘಾಟನೆಯನ್ನು ಮಾಡಿ ಅವರ ಒಂದು ಒಳ್ಳೆ ರೀತಿಯಲ್ಲಿ ಚೆನ್ನಾಗಿದೆ, ಆರಾಮಾಗಿ ಬಂದು ಕುಳಿತು ಇಲ್ಲಿ ಏನಿಲ್ಲ ಎಲ್ಲ ಪದಾರ್ಥಗಳನ್ನ ಸೇವನೆ ಮಾಡಬಹುದು. ಐಸ್ ಕ್ರೀಮ್ ಆಗಿರ್ಬೋದು, ಮಸಾಲ ಆಗಿರ್ಬೋದು, ಎಲ್ಲ ಐಟಮ್ಗೂ ದೊರೆಯುತ್ತೆ ಅಂತ ಹೇಳಿಬಿಟ್ಟು ಹೋದರು. ಲೋಕೇಶ್ ಅವರಿಗೆ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ನಮ್ಮ ಎಲ್ಲ ಸದಸ್ಯರು ಕೂಡ ಇವತ್ತು ಆಗಮಿಸಿ ಅವರಿಗೆ ಶುಭ ಕೋರುವ ಮುಖಾಂತರ ಅವರಿಗೆ ನಾವು ಅಭಿನಂದನೆಗಳನ್ನ ಅರ್ಪಿಸ್ತಾ ಇದ್ದೀವಿ. ಅದರಲ್ಲಿ ವಿಶೇಷವಾಗಿ ನಮ್ಮ ಹರೀಶ್ ಗೌಡರು ಮತ್ತು ಜ್ಞಾನವಾಹಿನಿ ಶಾಲೆಯ ಪ್ರಿನ್ಸಿಪಲ್ ಆಗಿರುವಂತಹ ಚಂದ್ರು ಸರ್ ಅವರು, ಮತ್ತು ಮಧುಸೂದನಣ್ಣನವರು, ಭಾಸ್ಕರ್ ಅವರು, ಮತ್ತು ರಫೀಕ್ ಅಣ್ಣನವರು, ಶಬ್ಬೀರ್ ಅಣ್ಣನವರು, ಅಶ್ವಾಕ್ ಅವರು, ಇದ್ರೀಸ್ ಅವರು, ಉಮೇಶ್ ಅವರು ಎಲ್ಲರೂ ಕೂಡ ಬಂದು ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ. ಅವರಿಗೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ಆ ಭಗವಂತನ ಆಶೀರ್ವಾದ ಸದಾ ಇರಲಿ, ಸುಖ ಶಾಂತಿ ನೆಮ್ಮದಿ ಐಶ್ವರ್ಯ ಕೊಟ್ಟು ಆ ಭಗವಂತ ಕಾಪಾಡಲಿ ಅಂತ ನಾನು ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ ಒಳ್ಳೇದಾಗಲಿ. ಇವತ್ತು ಒಂದು ಶಾಪನ್ನು ಓಪನ್ ಮಾಡಿದ್ದಾರೆ, ಮುಂದಿನ ದಿನಗಳಲ್ಲಿ ನೂರಾರು ಶಾಪಿಗೆ ಓಪನ್ ಮಾಡಲಿ ಅಂತ ನಾನು ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ ಮತ್ತೊಮ್ಮೆ ಲೋಕೇಶ್ ಅವರಿಗೆ ಅವರ ತಂಡಕ್ಕೆ ಧನ್ಯವಾದಗಳನ್ನ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಎಲ್ರಿಗೂ ನಮಸ್ಕಾರ. ನಮ್ಮ ಮುಲ್ಬಾಗಿಲಿನಲ್ಲಿ ನೂತನವಾಗಿ ಲವ್ ಬೈಟ್ಸ್ ಚಾಟ್ ಸೆಂಟರ್ ಅಂತ ಓಪನ್ ಮಾಡಿದ್ವಿ. ಇದರ ಉದ್ದೇಶ ಏನಂದರೆ, ಎಲ್ಲ ಜನರಿಗೂ ಅನುಕೂಲವಾಗಿ ಕುಳಿತುಕೊಂಡು ಏನೇ ಒಂದು ಚಾಟ್ಸ್ ಆಗಲಿ, ಐಸ್ ಕ್ರೀಮ್ಸ್ ಆಗಲಿ, ಪಿಜ್ಜಾ ಆಗಲಿ ತಿನ್ನಬೇಕಾದ್ರೆ ಕುಳಿತುಕೊಂಡು ಸೇವನೆ ಮಾಡಲು ಇಲ್ಲಿ ಅವಶ್ಯಕತೆ ಅವಶ್ಯಕತೆ ಇದೆ. ಅದರಿಂದ ಇಲ್ಲಿ ಸುರಚಿತವಾದ ಡೈನಿಂಗ್ ಹಾಲ್ಸ್ ಎಲ್ಲ ವ್ಯವಸ್ಥೆ ಇದೆ. ಅದೇ ರೀತಿಯಾಗಿ ಮನೆ ಮನೆಗೂ ತಲುಪಬೇಕೆಂದು ನಮ್ಮ ಆಸೆ ಇತ್ತು. ಯಾಕಂದರೆ ಬೆಂಗಳೂರು ನಗರಗಳಾದ್ಯಂತ ಅಂಥ ನಗರಗಳಲ್ಲಿ ಇರುವುದರಿಂದ ಸ್ವಿಗ್ಗಿ, ಝೊಮ್ಯಾಟೊ, ಅದೇ ರೀತಿ ನಮ್ಮ ಮುಳಬಾಗಿಲಿನಲ್ಲಿ ಮನೆ ಮನೆಗೂ ತಲುಪುವ ವೆಬ್ಸೈಟ್ ಒಂದು ಕ್ರಿಯೇಟ್ ಮಾಡಿದ್ದೀವಿ. ಎಲ್ಲ ಮೊಬೈಲ್ನಲ್ಲೂ ಇನ್ಸ್ಟಾಲ್ ಮಾಡ್ಬೋದು. ನೀವು ಆರ್ಡರ್ ಮಾಡಿದ್ಮೇಲೆ 10ರಿಂದ 15 ನಿಮಿಷದಲ್ಲಿ ನಿಮ್ಮ ಮನೆಗೆ ತಲುಪುತ್ತದೆ.
ಇವತ್ತಿನ
ಇವತ್ತು ನಮ್ಮ ಸಮೃದ್ಧಿ ಮಂಜುನಾಥ್ MLA ಆಗಿರುವಂಥ ಶಾಸಕರು ಬಂದು ಇನಾಗ್ರೇಷನ್ ಮಾಡಿದ್ದಾರೆ. ಎಲ್ಲರೂ ಬರಬೇಕು ಹಾಗೂ ನಮ್ಮ ಲವ್ ಬೈಟ್ ಚಾಟ್ ಸೆಂಟರ್ ಏನಿದೆ ಅದನ್ನು ಒಮ್ಮೆ ಭೇಟಿ ಮಾಡಿ ಎಲ್ಲರೂ ಸೇವನೆ ಮಾಡಬೇಕಾಗಿ ಕೋರಿಕೊಳ್ಳುತ್ತೇವೆ.
ಒಮ್ಮೆ ಭೇಟಿ, ಒಮ್ಮೆ. ಧನ್ಯವಾದ.
ಧನ್ಯವಾದ.
ಅಡ್ರೆಸ್
ಇದು ಲವ್ ಬೈಟ್ ಚಾಟ್ ಸೆಂಟರ್ ಎನ್ನುವುದು ಮುಳಬಾಗಿಲಿನ ಗುರು ಡಾಕ್ಟರ್ ಹಾಸ್ಪಿಟಲ್ ಬಿಸೈಡಲ್ಲಿದೆ, ವೆಟರ್ನರಿ ಹಾಸ್ಪಿಟಲ್ ಪಕ್ಕದಲ್ಲಿದೆ.
ವೆಟರ್ನರಿ.
ಮೇಲೆ ಫಸ್ಟ್ ಫ್ಲೋರಲ್ಲಿ ಇನಾಗ್ರೇಷನ್ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ಬರ್ತ್ಡೇ ಪಾರ್ಟಿ ಮಾಡಲು ಇನಾಗ್ರೇಷನ್ ಮಾಡ್ತೀವಿ ನೆಕ್ಸ್ಟ್ ವಾರದಲ್ಲಿ. ಅದು 1000 ರೂಪಾಯಿಗೆ ವಿತ್ ಕೇಕು ನಾವೇ ಮಾಡಿಕೊಡ್ತೀವಿ. ಡೆಕೋರೇಷನ್ ಇರುತ್ತೆ, ಡೈನಿಂಗ್ ಹಾಲು ಸಪ್ರೇಟ್ ಇರುತ್ತೆ. ಎಲ್ಲರೂ 1000 ರೂಪಾಯಿದಲ್ಲಿ ಇನಾಗ್ರೇಷನ್ ಮಾಡಿ ಕೊಡ್ತೀವಿ.